ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಈ ಒಂದು ಶ್ಲೋಕದ ಅರ್ಥ, ಎಲ್ಲಿ ಮಹಿಳೆಯರನ್ನು ಗೌರವಿಸಲಾಗುತ್ತದೆಯೋ ಅಲ್ಲಿ ನಿಜವಾಗಿಯೂ ದೇವತೆಗಳೇ ವಾಸ ಮಾಡುತ್ತಾರಂತೆ. ಆದರೆ ಇಂದಿನ ವರ್ತಮಾನಗಳಲ್ಲಿ ನೋಡೋದಾದ್ರೆ 2012ರಲ್ಲಿ ನಡೆದಂತಹ ಸೌಜನ್ಯಳ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣಕ್ಕೆ 2025 ಆದರೂ ಕೂಡ ಇನ್ನೂ ನ್ಯಾಯ ದೊರಕಿಲ್ಲ. ಆ ಒಂದು ಕೊಲೆ ಪ್ರಕರಣದಲ್ಲಿ ನಿಜವಾದ ಅಪರಾಧಿಗೆ ಇನ್ನೂ ಕೂಡ ಶಿಕ್ಷೆ ಆಗಿಲ್ಲ. ಈ ಒಂದು ವಿಷಯದ ಬಗ್ಗೆ ಸಮೀರ್ MD ಅವರು ತಮ್ಮ ದೂತ ಚಾನೆಲ್ನಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾರೆ. ಈ ಒಂದು ವಿಡಿಯೋ ಯಾವ ರೀತಿ ಸೆನ್ಸೇಷನಲ್ ಕ್ರಿಯೇಟ್ ಮಾಡ್ತು ಅಂತಂದ್ರೆ, ಇದುವರೆಗೂ ಯೂಟ್ಯೂಬ್ ಹಿಸ್ಟ್ರಿಯಲ್ಲೇ ಯಾವುದೇ ವಿಡಿಯೋಗೂ ಕೂಡ ಈ ರೀತಿ ವ್ಯೂಸ್ ಆಗಿರಲಿ, ಲೈಕ್ಸ್ ಆಗಿರಲಿ, ಕಮೆಂಟ್ಸ್ ಆಗಿರಲಿ ಬಂದಿರಲಿಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ವಿಡಿಯೋನ ನೋಡಿದಂತಹ ಪ್ರತಿಯೊಬ್ಬರು ಯಾವ ರೀತಿ ಕಮೆಂಟನ್ನು ಮಾಡಿದ್ದಾರೆ ಅಂತಂದರೆ, ವಿತೌಟ್ ಸ್ಕಿಪ್ ಮಾಡ್ದೇನೆ 40 ನಿಮಿಷದ ವಿಡಿಯೋಗಳನ್ನು ನೋಡಿದಂತಹ ಮೊದಲನೇ ಯೂಟ್ಯೂಬ್ನ ವಿಡಿಯೋ ಇದು ಅಂದರೆ ತಪ್ಪಾಗಲಾರದು. ಈ ಒಂದು ವಿಡಿಯೋದಲ್ಲಿ ಸಮೀರ್ MD ಅವರು ಅವರ ಸ್ಟಡಿ ಮಾಡಿ ಅದೊಂದು ಸೌಜನ್ಯಳ ಸಾವಿಗೆ ಯಾವ ರೀತಿ ಅನ್ಯಾಯ ಆಗಿದೆ, ಅದರಲ್ಲಿ ಅಪರಾಧಿಗೆ ಶಿಕ್ಷೆ ಆಗಿಲ್ಲ, ನಿರಪರಾಧಿಗೆ ಯಾವ ರೀತಿ ಶಿಕ್ಷೆ ಆಗಿದೆ, ಮತ್ತು ಪೊಲೀಸ್ ಇನ್ವೆಸ್ಟಿಗೇಷನ್ ಯಾವ ರೀತಿ ದಿಕ್ಕು ತಪ್ಪಿತು, ಹಣ ಅಧಿಕಾರದಿಂದ ಒಂದು ಹೆಣ್ಣಿನ ಮಾನ ಪ್ರಾಣಕ್ಕೆ ಯಾವ ರೀತಿ ಅನ್ಯಾಯ ಆಗಿತ್ತು ಅನ್ನೋದ್ರ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈ ಒಂದು ವಿಡಿಯೋನ ನೋಡ್ತಾ ಹೋದಾಗ ನಮ್ಗಂತೂ ಅನ್ಸಿದ್ದು ಏನಂತಂದ್ರೆ, ಗಾಂಧೀಜಿಯವರು ಹೇಳ್ತಾರೆ, ಯಾವಾಗ ಮಧ್ಯರಾತ್ರಿ ಒಂದು ಹೆಣ್ಣು ನಿರ್ಭೀತಿಯಿಂದ ನಡು ರಸ್ತೆಯಲ್ಲಿ ಓಡಾಡ್ತಾಳೋ ಅವಾಗ ನಮ್ಗೆ ನಿಜವಾಗ್ಲೂ ಸ್ವಾತಂತ್ರ್ಯ ಸಿಗುತ್ತೆ ಅಂತ ಹೇಳಿದ್ರು. ಆದ್ರೆ ಇಂದಿನ ದಿನಗಳಲ್ಲಿ ಈ ವಿಡಿಯೋ ನೋಡಿದ್ಮೇಲಂತೂ ಅನಿಸ್ತಿರೋದೇನಂತಂದ್ರೆ, ಮಧ್ಯರಾತ್ರಿ ಅಲ್ಲ, ಆಡ ಹಗಲೇ ಕೂಡ ಹೆಣ್ಣು ಓಡಾಡೋದಕ್ಕೂ ಕೂಡ ಭಯ ಪಡುವಂತಹ ಸಂದರ್ಭ ಸೃಷ್ಟಿಯಾಗಿದೆ. ಲಕ್ಷಾಂತರ ಭಕ್ತಾದಿಗಳು ಭೇಟಿಯಾಗುವಂತಹ ಧರ್ಮಸ್ಥಳ ಮಂಜುನಾಥನ ಸನ್ನಿಧಾನದ ಪಕ್ಕದಲ್ಲೇ ಇರುವಂತಹ ಸಣ್ಣ ಹಳ್ಳಿ ಪಂಗಳದಲ್ಲಿ ವಾಸವಾಗಿದ್ದಂತಹ ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಬಗ್ಗೆ ಆಗುತ್ತಿರುವಂತಹ ಅನ್ಯಾಯದ ಬಗ್ಗೆ ಧರ್ಮಸ್ಥಳದ ಶ್ರೀ ಮಂಜುನಾಥನೇ ಯಾಕೆ ಇದಕ್ಕೆ ನ್ಯಾಯ ಒದಗಿಸಲಿಲ್ಲ? ಈ ರೀತಿ ಪ್ರಶ್ನೆಗಳು ಯೂಟ್ಯೂಬ್ನಲ್ಲಿ ತುಂಬಾ ಹರಿದಾಡ್ತಾ ಇದೆ. ಹಾಗಂತ ಎಷ್ಟೋ ಜನ ಆ ಒಂದು ವಿಡಿಯೋನ ನೋಡಿದ್ಮೇಲೆ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಧರ್ಮಸ್ಥಳಕ್ಕೆ ಇನ್ನು ಹೋಗ್ಲೇಬಾರ್ದು, ಈ ಒಂದು ಸಾವಿಗೆ ನ್ಯಾಯ ಸಿಗೋ ತನಕನೂ ಕೂಡ ಧರ್ಮಸ್ಥಳಕ್ಕೆ ಭೇಟಿನೇ ಮಾಡಬಾರ್ದು, ದೇವರೇ ಈ ಒಂದು ಪ್ರಕರಣದಲ್ಲಿ ನ್ಯಾಯವನ್ನ ಸತ್ಯವನ್ನ ಹೊರ ಹಾಕ್ಲಿಲ್ಲ ಅಂತಂದ್ಮೇಲೆ ದೇವರಿಗೆ ಆ ಸ್ಥಾನ ಕೊಟ್ಟಿರುವುದಾದರೂ ಏನಕ್ಕೆ ಅಂತ ಈ ರೀತಿ ಮಾತುಗಳನ್ನೆಲ್ಲ ನಾವು ಕೇಳ್ಪಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಂತೂ ಯೂಟ್ಯೂಬ್ನಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಸೌಜನ್ಯಳ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣದ ಬಗ್ಗೆನೇ ಸುದ್ದಿ ಆಗ್ತಾ ಇದೆ. ಹಾಗಾದ್ರೆ ನಿಜಕ್ಕೂ ಇಷ್ಟು ವರ್ಷಗಳು ಕಳೆದರೂ ಸಹ ಅವಳ ಸಾವಿಗೆ ಕಾರಣವಾದಂತಹ ವ್ಯಕ್ತಿ ಆಗಿರ್ಬೋದು ಅಥವಾ ಯಾವ ಗುಂಪು ಆಗಿರ್ಬೋದು, ಯಾವ ಜನ ಆಗಿರ್ಬೋದು, ಅದನ್ನ ಕಂಡುಹಿಡಿಯೋದಕ್ಕೆ ನಿಜವಾಗ್ಲೂ ಪೊಲೀಸ್ ಅವ್ರ ಕೈಯಿಂದ ಸಾಧ್ಯ ಆಗ್ಲಿಲ್ವಾ? ಅಥವಾ ಹಣ ಅಧಿಕಾರದಿಂದ ಒಂದು ಹೆಣ್ಣಿಗೆ ಆದಂತಹ ಅನ್ಯಾಯವನ್ನ ಮುಚ್ಚಿ ಹಾಕ್ತಾ ಇದ್ದಾರಾ? ನಿಜಕ್ಕೂ ಪೊಲೀಸ್ ಇನ್ವೆಸ್ಟಿಗೇಷನ್ ಅಲ್ಲಿ ಸಿಕ್ಕಂತಹ ಸಂತೋಷ್ ರಾವ್ ಅವರು ಅಪರಾಧಿ ಆಗಿದ್ರಾ ಅಥವಾ ಅವರು ನಿರಪರಾಧಿಯನ್ನು ತಗೊಂಡ್ಬಂದು ಅವರಿಗೆ ಜೈಲು ವಾಸವನ್ನು ಕೊಟ್ಟರ? ಈ ರೀತಿ ತುಂಬಾ ಸಾಕಷ್ಟು ಪ್ರಶ್ನೆಗಳು ನಿಮ್ಮಲ್ಲೂ ಕೂಡ ಮೂಡಿರಬಹುದು. ಸೆಕೆಂಡ್ PUC ಓದ್ತಿದ್ದಂತಹ sowjanya ಸಾಕಷ್ಟು ಕನಸುಗಳನ್ನ ಹೊತ್ಕೊಂಡಿರ್ತಾಳೆ ಮತ್ತು ಅವಳ ಬಗ್ಗೆ ಅವರ ತಂದೆ ತಾಯಿಗೆ ಎಷ್ಟೊಂದು ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಆದ್ರೆ 2012ರಲ್ಲಿ ನಡೆದಂತಹ ಆ ಘಟನೆಯಿಂದ ಸೌಜನ್ಯಳನ್ನು ಆ ಸ್ಥಿತಿಯಲ್ಲಿ ನೋಡಿದಂತಹ ಆ ತಂದೆ ತಾಯಿ ಹಿರಿ ಜೀವಕ್ಕೆ ಎಷ್ಟು ಸಂಕಟ ಆಗಿರುತ್ತೆ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆ ಒಂದು ಸ್ಥಿತಿಯಲ್ಲಿ ತನ್ನ ಸಾಕಿ ಸಲಹಿದಂತಹ ಮಗಳನ್ನು ನೋಡಿದಂತಹ ತಂದೆ ತಾಯಿ ಆಕ್ರೋಶ ಆಗಿರ್ಬೋದು, ಅಳಲು ತೋಡಿಕೊಂಡಿರೋದಾಗಿರ್ಬೋದು, ಇದೆಲ್ಲದನ್ನು ಒಂದು ಕ್ಷಣ ಸಮೀರ್ MD ಅವರು ಹೇಳೋದನ್ನ ನೋಡ್ತಾ ಇದ್ರೆ ಎಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದೀವಿ, ಎಂಥ ಒಂದು ಸೊಸೈಟಿಯಲ್ಲಿ ನಾವಿದೀವಿ, ಯಾವ ರೀತಿ ಹಣ ಅಧಿಕಾರ ಅನ್ನೋದು ಒಂದು ಸತ್ಯವನ್ನೇ ಮುಚ್ಚಾಕಲ್ ಮಟ್ಟಿಗೆ ಹೋಗಿದೆ. ಇಂಥ ಒಂದು ಸಮಾಜದಲ್ಲಿ ನಾವು ಇದೀವಲ್ಲ, ನಮ್ಮಿಂದ ಏನು ಮಾಡೋದಕ್ಕೆ ಆಗ್ತಾ ಇಲ್ವಲ್ಲ ಅನ್ನೋ ಒಂದು ಪರಿಸ್ಥಿತಿಗೆ ಬಂದು ನಾವು ನಿಂತಿದ್ದೇವೆ. ಸೌಜನ್ಯಳ ಅತ್ಯಾಚಾರ ಮತ್ತು ಸಾವಿನ ಪ್ರಕರಣದ ಹಿಂದಿನ ಕಾಣದ ಕೈಗಳು ಯಾವುದೆಂದು ಇಂಚು ಇಂಚಾಗಿ ಎಳೆ ಎಳೆಯಾಗಿ ಯೂಟ್ಯೂಬ್ನಲ್ಲಿ ಹೇಳಿದಂತಹ ಸಮೀರ್ MD ಅವರ ಧೈರ್ಯಕ್ಕೆ ನಿಜವಾಗಿಯೂ ಪ್ರತಿಯೊಬ್ಬ ಕನ್ನಡಿಗರು ಸಹ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಆದರೆ ಮೆಚ್ಚುಗೆ ವ್ಯಕ್ತಪಡಿಸುವುದರ ಜೊತೆಗೆ ಜನ ಯಾವ ರೀತಿ ಆ ವಿಡಿಯೋನ ಕನ್ವರ್ಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಆ ವಿಡಿಯೋನ ಅಪ್ಲೋಡ್ ಮಾಡಿದಂತಹ ವ್ಯಕ್ತಿ ಸಮೀರ್ MD ಅವರು ಮುಸ್ಲಿಂ ಆಗಿರೋದ್ರಿಂದ ಅವರು ಹಿಂದೂ ವಿರೋಧಿ ಅಂತ ಹೇಳ್ತಾ ಇದ್ದಾರೆ ಮತ್ತು ಒಂದು ಧರ್ಮದ ಬಗ್ಗೆ ಆಗಿರೋ ಒಂದು ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ಅವಹೇಳನವಾಗಿ ಹೇಳ್ತಾ ಇದ್ದಾರೆ. ಅವರು ಮುಸ್ಲಿಂ ಆಗಿರೋದ್ರಿಂದ ಹಿಂದೂ ದೇವಸ್ಥಾನದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಮತ್ತು ಆ ಅಪಪ್ರಚಾರ ಮಾಡೋದಕ್ಕೆ ಹಣವನ್ನು ತೆಗೆದುಕೊಂಡಿದ್ದಾರೆ ಅಂತ ಸಾಕಷ್ಟು ವಿಡಿಯೋಗಳು ಕೂಡ ಹರಿದಾಡ್ತಾ ಇದೆ. ಈ ಒಂದು ಪರಿಸ್ಥಿತಿಯಲ್ಲಿ ನಾನು ನಿಮ್ಗೆ ಹೇಳೋದೇನಂತಂದ್ರೆ, ಹಿಂದೂನೇ ಆಗಿರ್ಲಿ, ಮುಸ್ಲಿಮೇ ಆಗಿರ್ಲಿ, ಕ್ರೈಸ್ತರೇ ಆಗಿರ್ಲಿ, ಯಾವುದೇ ಜಾತಿ ಧರ್ಮ ಆಗಿರ್ಲಿ, ಇಲ್ಲಿ ಆಗಿರೋದು ಒಂದು ಹೆಣ್ಣಿಗೆ ಅನ್ಯಾಯ ಆಗಿರೋದು. ಇದರಲ್ಲಿ ಸತ್ಯ ಮುಚ್ಚಿ ಹೋಗ್ತಾ ಇದೆ. ಹಣ ಅಧಿಕಾರದಿಂದ ಸತ್ಯ ಹೊರಗೆ ಬರ್ತಾ ಇಲ್ಲ. ಇಷ್ಟು ವರ್ಷಗಳು ಕಳೆದ್ರೂ ಕೂಡ ನಿಜವಾದ ಅಪರಾಧಿ ಯಾರು ಅಂತ ಹುಡುಕೋದಕ್ಕೆ ಆಗಿಲ್ಲ ಅಂತಂದ್ರೆ ಆ ಒಂದು ವ್ಯಕ್ತಿ ಎಷ್ಟು ಒಂದು ಅಧಿಕಾರದಲ್ಲಿದ್ದಾರೆ ಅಂತ ನೀವೇ ಇಲ್ಲಿ ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಒಂದು ಸಿಚುವೇಶನ್ ನಲ್ಲಿ ಜಾತಿ ಧರ್ಮದ ಬಗ್ಗೆ ಮಾತಾಡೋದಕ್ಕಿಂತ ಹೆಚ್ಚಾಗಿ ಒಂದು ಹೆಣ್ಣಿಗೆ ಆದ ಅನ್ಯಾಯದ ಬಗ್ಗೆ ಧ್ವನಿ ಎತ್ತೋದಕ್ಕೆ ಪ್ರಯತ್ನ ಪಡಿ. ಅದನ್ನು ಬಿಟ್ಟು ಅವರು ಮಾಡಿರೋ ವಿಡಿಯೋ ಸರಿ ಇಲ್ಲ, ಅವ್ರ ಇನ್ವೆಸ್ಟಿಗೇಷನ್ ಸರಿ ಇಲ್ಲ, ಈ ರೀತಿ ಕಮೆಂಟ್ಗಳನ್ನ ಮಾಡೋ ಜನಗಳಿರೋದ್ರಿಂದನೇ ಕೂಡ ಇಲ್ಲಿವರೆಗೂ ಕೂಡ ಒಂದು ಯಾವ ಅತ್ಯಾಚಾರ ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿಲ್ಲ. ಹಾಗಾದ್ರೆ ಊರಿಗೆ ದೊಡ್ಡವರೇ ಕೊಲೆ ಮಾಡಿದ್ರ? ಇಷ್ಟೊಂದು ಕೊಲೆಗಳು ಮಾಡಿರೋದಕ್ಕೆ ಸಾಕ್ಷಿಯನ್ನ ಇಟ್ಕೊಂಡೆ ಸಮೀರ್ MD ಅವರು ಈ ವಿಡಿಯೋನ ಮಾಡಿದ್ದಾರೆ. ಅಷ್ಟೊಂದು ಕೊಲೆಗಳು ಮಾಡಿರಂತಹ ವ್ಯಕ್ತಿಯ ಬಗ್ಗೆ ಈ ಸಮೀರ್ MD ಅವರು ತಮ್ಮ ವಿಡಿಯೋದಲ್ಲಿ ಹೆಸರನ್ನ ಹೇಳ್ದೇನೆ ವಿಡಿಯೋನ ಮಾಡಿದ್ದಾರೆ. ಅಕಸ್ಮಾತ್ ಆ ಹೆಸರನ್ನ ಹೇಳಿದಿದ್ರೆ ಯೂಟ್ಯೂಬ್ನಲ್ಲಿ ವಿಡಿಯೋ ಡಿಲೀಟ್ ಆಗೋ ಚಾನ್ಸಸ್ ಇದೆ ಅಂತ ಅನ್ಕೊಂಡವರ ಹೆಸರುಗಳನ್ನ ಹೇಳಿಲ್ಲ. ಆದ್ರೆ ಅವರ ಹತ್ರ ನಿಜವಾದ ಸಾಕ್ಷಿಗಳು ಇವೆ. ಆದರೂ ಸಹ ಅವರಿಗೆ ಬೆದರಿಕೆ ಕರೆಗಳು ಬರೋದಾಗಿರ್ಬೋದು ಮತ್ತು ಪೊಲೀಸ್ ಕಡೆಯಿಂದ ನೋಟಿಸ್ ಬರೋದಾಗಿರ್ಬೋದು, ಇದೆಲ್ಲ ವಿಷಯಗಳನ್ನ ನೋಡ್ತಾ ಇದ್ರೆ ಸತ್ಯದ ಬಗ್ಗೆ, ನ್ಯಾಯದ ಬಗ್ಗೆ, ನ್ಯಾಯದ ಪರವಾಗಿ ಮಾತಾಡೋರಿಗೆ ಇವಾಗಿನ ಕಾಲದಲ್ಲಿ ಬೆಲೆನೇ ಇಲ್ವಾ ಅಂತ ಅನ್ನಿಸ್ತಾ ಇದೆ. ಒಂದು ಹೆಣ್ಣಿನ ಸೆರಗಿಗೆ ಕೈ ಹಾಕುವ ಮುನ್ನ ಆ ಸೆರಗಿನ ಮರೆಯಲ್ಲಿಯೇ ನೀವು ಅಮೃತವ ಕುಡಿದದ್ದು ಎಂಬುದನ್ನು ನೆನಪಿನಲ್ಲಿಡಿ. ಸೌಜನ್ಯಾಳ ಸಾವಿಗೆ ನ್ಯಾಯ ದೊರಕಲಿ, ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಲಿ ಎಂಬುದೇ ನನ್ನ ಆಶಯ. ಯಾರೆಲ್ಲ ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದೀರೋ ಅವರೆಲ್ಲರಿಗೂ ತುಂಬ thanks. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ಕಮೆಂಟ್ ಮೂಲಕ ತಿಳಿಸಿ. Thank you.